ನಮಗೆಲ್ಲ ಮನರಂಜನೆ ಕೊಡುವಂತ ಅತ್ಯುತ್ತಮವಾದಂತ ಕಲಾವಿದರು ಅಂದ್ರೆ ಅವರೇ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ Chandraprabha ಅವರು. Chandraprabha ಅವರ ಮನೆಯಲ್ಲೂ ಕೂಡ ಭೀಮನ ಅಮಾವಾಸ್ಯೆ ತುಂಬಾನೇ ಚೆನ್ನಾಗಿ ನಡೆದಿದೆ. ಪಾದಪೂಜೆಯನ್ನ ಸಹ ಮಾಡಿದ್ದಾರೆ. ಒಂದು ದಿವಸ ಕಣ್ಣೀರನ್ನು ಕೂಡ ಹಾಕಿದ್ದಾರೆ. ಹ್ಮ್ Chandraprabha ಅವರ ಪತ್ನಿ ಭಾರತಿ ಅವರು, ಭಾರತಿ ಪ್ರಿಯ ಅಂತ ಇವರ ಪೂರ್ತಿ ಹೆಸರು. ಯಾಕೆಂದ್ರೆ ಇಂಥ ಒಂದು ಅದ್ಭುತವಾದಂತಹ ಪತಿಯನ್ನ ನಾನು ಇವತ್ತು ಪಡ್ಕೊಂಡಿದ್ದೇನೆ ಅಂದ್ರೆ ನಿಜಕ್ಕೂ ಕೂಡ ನನ್ನ ಪುಣ್ಯ. ತುಂಬಾ ಚೆನ್ನಾಗಿ ನನ್ನ ನೋಡ್ಕೋತಾರೆ, ಟೇಕ್ ಕೇರ್ ಮಾಡ್ತಾರೆ. ಅವರಿಗೆ ಇನ್ನಷ್ಟು ಯಶಸ್ಸು ಸಿಗಬೇಕು ಅಂತ ನಾನು ದೇವರ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದೇನೆ. ಅದ್ಭುತವಾದಂತಹ ಕಲಾವಿದರು, ಸಖತ್ತಾಗಿ ಕಾಮಿಡಿ ಸ್ಕಿಟ್ ಗಳನ್ನೆಲ್ಲ ಮಾಡ್ತಾರೆ. ನಾನು ಅವರ ಸ್ಕಿಟ್ ಗಳನ್ನ ನೋಡಿಯ ಫ್ಯಾನ್ ಆಗಿದ್ದು ಮೆಸೇಜ್ ಮಾಡಿದ ನಂತರ ಲವ್ ನಲ್ಲಿ ಬಿದ್ದಿದ್ದು ಎನ್ನುವಂತ ಒಂದು ಮಾತನ್ನ Chandraprabha ಅವರ ಪತ್ನಿ ಭಾವುಕರಾಗಿ ತಿಳಿಸ್ತಾರೆ. ನಂತರ ಪಾದಪೂಜೆಯನ್ನ ಸಹ ಮಾಡಿದ್ದಾರೆ ಭೀಮನ ಅಮಾವಾಸ್ಯೆಯ ದಿವಸ. ಬಹಳಷ್ಟು ಖುಷಿಯಾಗಿದ್ದಾರೆ Chandraprabha ಅವರು. ಇವರ ಒಂದು ಜೋಡಿ ತುಂಬಾನೇ ಚೆನ್ನಾಗಿರುತ್ತೆ. ಆಗಾಗ ಒಂದು ವಿಡಿಯೋಸ್ ಗಳನ್ನು ಕೂಡ ಶೇರ್ ಮಾಡ್ಕೋತಾರೆ. ಸದ್ಯಕ್ಕೆ ಆ ಗಾರೆ ಕೆಲಸವನ್ನ ಮಾಡುತ್ತಾ ಇವರ ಒಂದು ವಿಡಿಯೋಗಳು ಕೂಡ ವೈರಲ್ ಆಗಿದೆ. ಯಾಕೆಂದ್ರೆ ಶೂಟಿಂಗ್ ಇಲ್ಲದಿರುವಂತಹ ಟೈಮ್ ನಲ್ಲಿ, ಬಿಡುವಿನ ಸಮಯ ಮತ್ತು ಫ್ರೀ ಟೈಮ್ ಅಂತ ಟೈಮ್ ನಲ್ಲಿ ಅವ್ರಿಗೆ ಗಾರೆ ಕೆಲಸ ಮಾಡುವುದು ಅಂದ್ರೆ ತುಂಬಾನೇ ಇಷ್ಟ. ಯಾಕೆಂದ್ರೆ ಇದಕ್ಕಿಂತ ಮುಂಚೆ ಇವರು ಗಾರೆ ಕೆಲಸವನ್ನೇ ಮಾಡ್ತಾ ಇದ್ದಿದ್ದು. ಆ ಬಳಿಕ ಇವರಿಗೆ ಆಡಿಷನ್ ಕೊಟ್ಟು ಗಿಚ್ಚಿ ಗಿಲಿಗಿಲಿ ಪ್ರೋಗ್ರಾಮ್ಗೆ ಸೆಲೆಕ್ಟ್ ಆಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾರೆ. ನಂತರ ಬೇರೆ ಬೇರೆ ಸಿನಿಮಾಗಳು ಕೂಡ ಇವರಿಗೆ ಅವಕಾಶಗಳು ಸಿಗ್ತಾ ಇದೆ. ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ Chandraprabha ಅವರು? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.